ನಮಸ್ಕಾರ ರೀ, ಬರ್ರಿ ಇವತ್ತ ಜಾಮೂನ್ ಥರನೇ ರುಚಿ ಕೊಡೋಂಥದ್ದು ಒಂದು ರುಚಿ ಮಾಡಿ ತೋರಿಸ್ತೀನಂತ ನಿಮಗೆ. ಇವು ಮಾಡೋದನ್ನು ಭಾಳ ಸರಳ ಅದ ರೀ, ಮತ್ತು ಯಾರು ಬೇಕಾದ್ರೂ ಮಾಡ್ಬೋದು ರೀ. ಹಂಗಾದ್ರೆ ನಡೀರಿ ಮತ್ತು ಈ ರುಚಿ ಹೆಂಗೆ ಮಾಡೀನಂತ ನೋಡ್ಕೊಂಬರಮ್ರಿ. ಇಲ್ಲಿ ಒಂದು ದೊಡ್ಡ ಬಟ್ಟಲು ತುಂಬ ನಾ ಏನು ಮಾಡೀನಿ ರೀ, ಇಲ್ಲಿ ಜಾಮೂನ್ ಮಿಕ್ಸು ತೊಗೊಂಡೀನಿ ರೀ. ಅದೇ ರೀ ಎಮ್ ಟಿ ಆರ್ದು ಪ್ರೀ ಮಿಕ್ಸ್ ಇರ್ತದಲ್ಲ ರೀ ಜಾಮೂನ್ದು, ಅದು ತೊಗೊಂಡಿನಿ ಒಂದು ದೊಡ್ಡ ಬಟ್ಟಲು. ಅದ್ರಾಗ ಒಂದು ಅರ್ಧ ಚಮಚ ಇಲ್ಲಿ ಈನೋ ಫ್ರೂಟ್ ಸಾಲ್ಟು ಹಾಕ್ಲತ್ತೀನಿ ರೀ. ಮತ್ತು ಇಲ್ಲಿ ಒಂದು ಮುಕ್ಕಾಲು ಬಟ್ಟಲು ಹಾಲು ತೊಗೊಂಡೀನಿ ರೀ. ಅಂದ್ರೆ ಕಾಯ್ದು ಆರಿದ ಹಾಲು ಇಲ್ಲಿ ಬಳಸ್ಲತ್ತೀನಿ ರೀ ನಾನು. ಬೇಕನ್ಸರ ಮತ್ತು ಹಾಕಬೇಕಾಗ್ತದೆ ಹಾಲು. ಹಾಲು ಹಾಕಿದ್ಮೇಲೆ ಈಗ ಇದಕ್ಕೆ ಒಂದು ಗಂಟು ಇಲ್ದಂಗೆ ನಾವು ಚಲೋ ಕಲಸ್ಕೋಬೇಕಾಗ್ತದೆ. ನಂಗೆ ಇನ್ನೂ ಸ್ವಲ್ಪ ಗಟ್ಟ ಅನ್ನಿಸ್ಲತ್ತದ್ರಿ, ಹೀಗಾಗಿ ಮತ್ತೆ ಒಂದು ಎರಡು ಚಮಚ ಹಾಲು ಸೇರಿಸ್ಲತ್ತೀನಿ ರೀ. ಈಗ ಇದಕ್ಕೆ ಚಂದ ಕಲಸ್ಕೊಳಮಂತ್ರಿ. ಪೂರ್ತಿ ನುಣ್ಣಗೆ ಹಾಕ್ಬೇಕ್ರಿ, ಈ ಥರ ಕಲಸ್ಕೋಬೇಕಾಗ್ತದೆ. ನಿಮಗೆ ಇದ್ರದ್ದು ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂತ ಈಗ ತೋರಿಸ್ತೀನಂತ ನೋಡ್ರಿ, ಈ ಥರ ಇರ್ಬೇಕ್ರಿ. ಈಗ ಇದಕ್ಕೆ ಸೈಡಿಗೆ ಇಟ್ಬಿಡ್ತೀನಂತ. ನಮಗೆ ಒಂದು ಬಾಕ್ಸ್ ಬೇಕಾಗ್ತದ್ರಿ. ಈಗ ನೀವು ಯಾವ ಥರ ತೊಗೋರಿ, ಅಲ್ಯೂಮಿನಿಯಮ್ದು, ಸ್ಟೀಲ್ದು, ಇಲ್ಲ ಅಂತಂದ್ರೆ ಈ ಥರ ಗಾಜಿನ ತೊಗೋರಿ, ಯಾವ ತೊಗೊಂಡ್ರು ನಡೀತದೆ, ಅಷ್ಟೇ ಪ್ಲಾಸ್ಟಿಕ್ದು ನಡೆಯಲ್ರಿ. ಇದಕ್ಕೆ ನಾನು ಏನು ಮಾಡೀನಿ ರೀ, ಚಲೋ ಹಿಂಗೆ ಎಲ್ಲ ಕಡೆ ತುಪ್ಪ ಒರೆಸೀನಿ ರೀ. ಎಣ್ಣೆ ಒರೆಸ್ಲಕ್ಕೆ ಹೋಗ್ಬ್ಯಾಡ್ರಿ, ತುಪ್ಪನೇ ಒರೆಸ್ರಿ, ಅಂದರೆ ಫ್ಲೇವರು ಚಲೋ ಬರ್ತದ್ರಿ. ಈಗ ನಾವೇನು ಕಲಸಿಟ್ಟಿದ್ದೇವಲ್ರಿ ಈ ಹಾಲು ಮತ್ತು ಆ ಪೌಡರು, ಇದು ಇದ್ರಾಗ ಹಾಕ್ಬಿಡ್ತೀನಂತ. ಹಾಕಿ ಸ್ವಲ್ಪ ಹಿಂಗೆ ಇದಕ್ಕೆ ಸೆಟ್ ಮಾಡ್ಕೊಳ್ಳಮಂತ. ಈಗ ಇದ್ರ ಮೇಲೆ ನಮಗೆ ಬೇಕು ಅನ್ನಿಸ್ತರ ಒಂದಿಷ್ಟು ಡ್ರೈ ಫ್ರೂಟ್ಸು ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕಾಗ್ತದ್ರಿ. ನಾ ಇಲ್ಲಿ ಬರೀ ಪಿಸ್ತಾ ಹಾಕ್ಲತ್ತೀನಿ ರೀ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಅವನೋ ಅವು ಹಿಂಗೆ ಸಣ್ಣ ಕಟ್ ಮಾಡಿ ಹಾಕ್ಬಿಡ್ರಿ, ನಡೀತದೆ. ಇಲ್ಲ ಯಾವುದು ಇಷ್ಟ ಇಲ್ಲ ಅಂತಂದ್ರೆ ಹಾಗೇನು ಮಾಡ್ಕೋಬೋದ್ರಿ, ಅದನ್ನು ಚಲೋನೇ ಆಗ್ತದೆ. ಈಗ ಇದಕ್ಕೆ ಏನು ಮಾಡ್ಬೇಕಾಗ್ತದೆ ಅಂತಂದ್ರೆ ನಾವು ಸ್ಟೀಮ್ ಮಾಡ್ಕೋಬೇಕಾಗ್ತದೆ ರೀ. ನಾನು ಮೊದಲೇ ನೀರು ಕುದಿಲಕ್ಕ ಇಟ್ಟಿದ್ದೆ. ಈ ಥರ ಒಂದು ಜರಡಿ ಇಟ್ಟು ಅದ್ರಾಗ ಈ ಬಾಕ್ಸ್ ಇಟ್ಟು ಏನು ಮಾಡ್ತೀನಿ ರೀ, ಇದ್ರ ಮ್ಯಾಲ ಮುಚ್ತೀನಂತ. ಮುಚ್ಚಿ ಮೀಡಿಯಮ್ ಉರಿದಾಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷರ ನಾವು ಇದಕ್ಕೆ ಕುದಿಸ್ಬೇಕಾಗ್ತದ್ರಿ. ಅದೇ ರೀ ಸ್ಟೀಮ್ ಮಾಡಿಕೊಂಡು ತರಬೇಕಾಗ್ತದ್ರಿ. ಅಲ್ಲಿಂದ ತನ ಈಗ ಒಂದು ಪಾಕ ರೆಡಿ ಮಾಡ್ಕೊಳ್ಳಮಂತ. ಇಲ್ಲೇನು ಮಾಡೀನಿ ನಾ ಅಂತಂದ್ರೆ ಒಂದು ಮುಕ್ಕಾಲು ಬಟ್ಟಲು ಸಕ್ಕರೆ ತೊಗೊಂಡೀನಿ ರೀ. ಮತ್ತು ಅದ್ರಾಗ ಮುಕ್ಕಾಲು ಬಟ್ಟಲು ನೀರು ಹಾಕೀನಿ ರೀ. ಎರಡು ಹಾಕಿದ್ಮೇಲೆ ಹಿಂಗೆ ಚಂದ ಕಲಸಿ ಇದಕ್ಕೆ ಕುದಿಲಕ್ಕ ಬಿಡಬೇಕಾಗ್ತದ್ರಿ. ನಮಗಿಲ್ಲೇನು ಘಟ್ಟಂದು ಪಾಕು ಬೇಕಾಗಿಲ್ರಿ, ಒಂದೆಳೆ ಎರಡು ಎಳೆ ಪಾಕ ಗೀಕ ಏನು ಬೇಕಾಗಿಲ್ರಿ. ಸ್ವಲ್ಪ ಇದು ಸಿರಪ್ ಏನದಲ್ರಿ, ಸ್ವಲ್ಪ ಜಿಗಟ್ ಜಿಗಟ್ ಆದ್ರೆ ಸಾಕ್ರಿ. ನಿಮ್ಗೆ ಇನ್ನ ಸ್ವಲ್ಪ ಘಟ್ಟ ಪಾಕ ಬೇಕಂತಂದ್ರೆ ಏನು ಮಾಡ್ರಿ, ಒಂದು ಸ್ವಲ್ಪ ಜಾಸ್ತಿ ಕುದಿಸ್ಕೋರಿ. ಅದರ ಕೈ ಮುಟ್ಟಿದ್ರೆ ಜಿಗಟ್ ಜಿಗಟ್ ಹತ್ತಂದ್ರೆ ಸಾಕ್ರಿ, ಇಷ್ಟೇ ಸಾಕಾಗ್ತದೆ. ಒಂದು ಐದರ್ಲಿಂದ ಆರು ನಿಮಿಷ ಕುದಿಸ್ತಾರೆ ಸಾಕಾಗ್ತದ್ರಿ. ಇದ್ರಾಗ ಒಂದಿಸು ಕೇಸರಿ ದಳಗಳು ಸೇರ್ಸಿನ್ರಿ. ಹಾಗೆ ಒಂದು ನಾಲ್ಕು ಇಲಾಚಿ ಕುಟ್ಟಿ ಪುಡಿ ಮಾಡಿ ಅದನ್ನು ಸೇರಿಸ್ಬಿಟ್ಟಿನ್ರಿ. ಎಲ್ಲ ಚಂದ ಕಲಸಿ ಇದಕ್ಕೆ ಈಗ ಸೈಡಿಗೆ ಎತ್ತಿಡ್ತೀನಂತ್ರಿ. ನಮ್ಮ ಪಾಕ ಇಲ್ಲಿ ರೆಡಿ ಆಗ್ಯದ್ರಿ.
ಈಗ ನಾವೇನು ಸ್ಟೀಮ್ ಮಾಡ್ಲಕ್ಕ ಇಟ್ಟಿದ್ದೇವಲ್ರಿ, ಅದನ್ನು ರೆಡಿ ಆಗ್ಯದ್ರಿ. ಹೆಂಗೆ ಚೆಕ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ತೀನಂತ್ರಿ. ಒಂದು ಈ ಥರ ಸ್ಟಿಕ್ಕರ ತಗೋರಿ, ಇಲ್ಲಾಂದ್ರೆ ನೈಫರ ತಗೋರಿ, ಇಲ್ಲಾಂದ್ರೆ ಒಂದು ಸ್ಪೂನರ ತಗೊಂಡು ಹಿಂಗೆ ಒಳಗೆ ತಿವ್ದೇವಂದ್ರೆ ಅದು ಕ್ಲೀನಾಗಿ ಹೊರಗೆ ಬರ್ಬೇಕ್ರಿ. ಅದಕ್ಕೆ ಸ್ವಲ್ಪನೂ ಅಂಟ್ಕೋಬಾರ್ದ್ರಿ, ಅಂದ್ರೆ ಪರ್ಫೆಕ್ಟಾಗಿ ರೆಡಿ ಆಗ್ಯದಂತ ಅರ್ಥ. ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಆರ್ಲಕ್ಕ ಬಿಡಬೇಕಾಗ್ತದ್ರಿ. ಹಿಂಗೆ ತೆಗೆಯೋಣ, ಇದಕ್ಕೆ ಹಿಂಗೆ ಕಟ್ ಮಾಡ್ದೇವಂತಂದ್ರೆ ಅಷ್ಟು ಸರಿಯಾಗಿ ಕಟ್ ಆಗಲ್ರಿ ಅದು. ಅದಕ್ಕೆ ಸ್ವಲ್ಪ ಆರ್ತಂದ್ರೆ ನಾವು ಈ ಥರ ಇವಕ್ಕೆ ಶೇಪ್ ಕೊಡಬೇಕಾಗ್ತದೆ. ನಾ ಇಲ್ಲಿ ಹಿಂಗೆ ಕ್ಯೂಬ್ಸ್ನಾಗ ಕಟ್ ಮಾಡ್ಕೊಲತ್ತೀನಿ ರೀ. ನಿಮಗೆ ಬೇಕಾದರೆ ಸೈಜು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು, ನಡೀತದೆ. ಹೆಂಗೆ ಮಾಡ್ಕೊಂಡ್ರೇನ್ರಿ ರುಚಿ ಅಂತೂ ಒಂದೇ ಇರ್ತದೆ. ಈಗ ನಿಮ್ಗೆ ತೋರಿಸ್ತೀನಂತ ಯಾವ ಥರ ಇವು ರೆಡಿ ಆಗ್ಯಾವಂತ ನೋಡ್ರಿ. ಏನು ಮಸ್ತ್ ಕಾಣತ್ತಾವಂತ ನಿಮಗೆ ಕಾಣಿಸ್ಲತ್ತಿರ್ಬೇಕ್ರಿ. ಈ ಥರ ರೆಡಿ ಆಗ್ಯಾವ್ರಿ. ಈಗ ಇವಕ್ಕೆ ಏನು ಮಾಡ್ಬೇಕಂತ ಈಗ ಮುಂದೆ ತೋರಿಸ್ತೀನಂತ್ರಿ. ಒಂದು ಪ್ಯಾನಿನಾಗ ಒಂದು ಎರಡು ಚಮಚ ತುಪ್ಪ ಹಾಕ್ಲತ್ತೀನಿ ರೀ. ಇಲ್ಲಿ ತುಪ್ಪನೇ ಹಾಕ್ರಿ, ಎಣ್ಣೆ ಹಾಕ್ಲಕ್ಕ ಹೋಗಬೇಡ್ರಿ. ಎಲ್ಲ ಕಡೆ ಈವನ್ನಾಗಿ ಸ್ಪ್ರೆಡ್ ಮಾಡ್ತೀನಂತ. ಸ್ಪ್ರೆಡ್ ಮಾಡಿ ಈಗ ನಾ ಏನು ಕಟ್ ಮಾಡಿ ಇಟ್ಕೊಂಡಿನಲ್ರಿ ಅವು ಕ್ಯೂಬ್ಸ್ ಏನವಲ್ಲ ಅವು ಹಿಂಗೆ ಒಂದು ಒಂದು ತಂದು ಇದ್ರಾಗ ಇಟ್ಕೋತಾ ಹೋಗ್ತೀನಂತ್ರಿ. ಮತ್ತು ಇಲ್ಲಿ ಒಂದು ಮಾತು ನೆನ್ಪಿಟ್ಕೋಬೇಕ್ರಿ, ಉರಿ ಅಂತೂ ಅಂದ್ರೆ ಏನ್ರಿ ನಮ್ಮದು ಫ್ಲೇಮ್ ಏನದಲ್ರಿ ಅದು ಪೂರ್ತಿ ಲೋ ಇರ್ಬೇಕ್ರಿ, ಸ್ವಲ್ಪನೂ ಜಾಸ್ತಿ ಇರಬಾರ್ದು, ಮೀಡಿಯಮ್ನು ಇರಬಾರ್ದು. ಪೂರ್ತಿ ಸಣ್ಣದಿಟ್ಟು ಏನು ಮಾಡ್ಬೇಕ್ರಿ ನಾವು ಇವಕ್ಕೆ ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಏನು ಮಾಡ್ಬೇಕಾಗ್ತದೆ, ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೋಬೇಕಾಗ್ತದೆ. ಭಾಳ ಜಲ್ದಿ ಫ್ರೈ ಆಗ್ತಾವ್ರಿ ಇವು. ಡೀಪ್ ಫ್ರೈ ಮಾಡೋದೇನು ಬೇಕಾಗಿಲ್ರಿ, ಸುಮ್ಮ ಹಿಂಗೆ ಶಾಲೋ ಫ್ರೈ ಮಾಡಿದ್ರೆ ಸಾಕು. ನೋಡ್ರಿ ಏನು ಚಲೋ ಕಲರ್ ಬಂದದಂತ ನಿಮಗೆ ಕಾಣಿಸ್ಲತ್ತದಲ್ರಿ. ಈ ಥರ ಎರಡು ಮಗ್ಗುಲ ಇದೇ ಥರ ಬಣ್ಣ ಬರತನ ನಾವು ಇವಕ್ಕೆ ಫ್ರೈ ಮಾಡ್ಕೋಬೇಕಾಗ್ತದೆ. ಮತ್ತು ಈಗ ನಾವು ಯಾವ ಬಾಕ್ಸ್ನಾಗ ಸ್ಟೀಮ್ ಮಾಡ್ಕೊಂಡಿದ್ದೇವಲ್ರಿ ಅದೇ ಬಾಕ್ಸ್ನಾಗ ಏನು ಮಾಡ್ತೀನಿ ರೀ ಅಂತಂದ್ರೆ ಹಿಂಗೆ ಮತ್ತು ಅವಕ್ಕೆ ಈ ಥರ ಅರೇಂಜ್ ಮಾಡ್ತೀನಂತ. ಈಗ ಇದ್ರ ಮ್ಯಾಲ ನಾವೇನು ಮಾಡಿಟ್ಟಿದ್ದೇವಲ್ರಿ ಪಾಕ, ಸ್ವಲ್ಪ ಉಗುರು ಬೆಚ್ಚಗಿದ್ರೂ ಸಾಕ್ರಿ. ಪೂರ್ತಿ ತಣ್ಣಗೂ ಇರಬಾರ್ದು, ಪೂರ್ತಿ ಬಿಸಿನೂ ಇರಬಾರ್ದು. ಆ ರೀತಿ ಅಂದ್ರೆ ಏನು ಮಾಡಿರಿ, ಸ್ವಲ್ಪ ಬಿಸಿ ಮಾಡ್ಕೊರಿ. ಈಗ ತಂದು ಇದ್ರ ಮ್ಯಾಲ ಹಿಂಗೆ ಹಾಕೋತಾ ಹೋಗ್ತೀನಂತ್ರಿ. ಎಷ್ಟು ಪಾಕ ಮಾಡಿರ್ತೇವಲ್ರಿ ಅಷ್ಟು ಇದ್ರ ಮ್ಯಾಲ ಹಾಕ್ಬಿಡ್ಬೇಕ್ರಿ. ಅವು ಚಲೋ ಏನಾಗ್ತಾವಂತಂದ್ರೆ ಪಾಕ ಹೀರ್ಕೊಂಡು ಮತ್ತು ಚಂದ ಜ್ಯೂಸಿ ಜ್ಯೂಸಿ ಆಗ್ತಾವ್ರಿ ಅವು. ನೋಡ್ರಿ ಎಲ್ಲ ಪಾಕ ಹಾಕೀನ್ರಿ. ಈಗ ಇದ್ರ ಮ್ಯಾಲ ಮುಚ್ಚಿಬಿಡ್ತೀನಂತ. ಮುಚ್ಚಿ ಒಂದು ಅರ್ಧ ತಾಸು ಅಂದ್ರೆ ಏನ್ರಿ ಒಂದು ಮೂವತ್ತು ನಿಮಿಷ ಹಾಗೆ ಬಿಟ್ಬಿಡ್ತೀನಂತ್ರಿ. ನೋಡ್ರಿ ಮೂವತ್ತು ನಿಮಿಷ ಆದಮೇಲೆ ಪರ್ಫೆಕ್ಟಾಗಿ ರೆಡಿ ಆಗಿಬಿಡ್ತಾವ್ರಿ. ಎಲ್ಲ ಪಾಕ ಗೀಕ ಎಲ್ಲ ಹೀರ್ಕೊಂಡಿರ್ತಾವೆ, ಸ್ವಲ್ಪ ಸ್ವಲ್ಪ ಪಾಕ ಉಳಿತದ್ರಿ. ಅದು ತಿನ್ಬೇಕಾದ್ರೆ ಭಾಳ ಚಲೋ ಟೇಸ್ಟ್ ಬರ್ತದೆ. ನಿಮ್ಗೆ ತೋರಿಸ್ತೀನಂತ. ಅವೇನು ಮುರಿದಿಲ್ಲ ಹರಿದಿಲ್ಲ ಏನೂ ಇಲ್ರಿ, ಪರ್ಫೆಕ್ಟಾಗಿ ಬಂದಾವ್ರಿ. ಹಾಗಾದ್ರೆ ನೋಡಿರಲ್ರಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.